ಸುವರ್ಣಸೌಧದಲ್ಲಿ CT Ravi ಮೇಲಿನ ಹಲ್ಲೆ ಯತ್ನ ಪ್ರಕರಣ ತನಿಖೆ ತೀವ್ರಗೊಂಡಿದೆ. ಬಿಜೆಪಿ ಪರಿಷತ್ ಸದಸ್ಯ CT Ravi ಅವರನ್ನ ವಿಚಾರಣೆಗೆ ಒಳಪಡಿಸಿದಂತ ಸಿಐಡಿ ಹೇಳಿಕೆಗಳನ್ನ ದಾಖಲಿಸಿಕೊಳ್ಳುವಂತ ಪ್ರಕ್ರಿಯೆಗಳನ್ನ ನಡೆಸಿದೆ.
ಡಿಸೆಂಬರ್ 19 ಬೆಳಗಾವಿಯ Suvarna Soudha ರಣಾಂಗಣವಾಗಿತ್ತು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ CT Ravi ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ರೊಚ್ಚಿಗೆದ್ದ ಗುಂಪು ಸುವರ್ಣಸೌಧಕ್ಕೆ ನುಗ್ಗಿತ್ತು. ಈ ವೇಳೆ CT Ravi ಮೇಲೆ ಹಲ್ಲೆ ನಡೆಸಲು ಯತ್ನಿಸಲಾಗಿದೆ ಅಂತ ಬಿಜೆಪಿ ನಾಯಕರು ಆರೋಪಿಸಿ ಸಭಾಪತಿಗೆ ದೂರು ನೀಡಿದರು. ಈ ಸಂಬಂಧ ಇವತ್ತು CT Ravi ಅವರನ್ನ ಸಿಐಡಿ ವಿಚಾರಣೆ ನಡೆಸಿದೆ. CT Ravi ಅವರಿಂದ ಹೇಳಿಕೆ ದಾಖಲಿಸಿಕೊಂಡಿದೆ. ಇಂದು ಸಿಐಡಿ ಕಚೇರಿಗೆ ಹಾಜರಾದ CT Ravi ಘಟನೆ ಸಂಬಂಧ ವಿವರಣೆ ನೀಡಿದ್ದಾರೆ.
ಅದರ ಹಿನ್ನೆಲೆಯಲ್ಲಿ ಸ್ಟೇಟ್ಮೆಂಟ್ನ ಕೊಟ್ಟು ಬಂದಿದ್ದೀನಿ. ನಡೆದ ಘಟನೆ ವಿವರಗಳನ್ನೆಲ್ಲವನ್ನು ಕೊಟ್ಟಿದ್ದೀನಿ. ಹಲ್ಲೆ ನಡ್ಸೋಕ್ಕೆ ಬಂದವರು ಯಾರು, ಆ ಮಾಹಿತಿ ಸಮೇತ ಅವ್ರೇನು ಘೋಷಣೆಗೆ ಹೋಗ್ತಿದ್ರು, ಏನಂತ ಅವ್ಯಾಜ ಶಬ್ದಗಳಿಂದ ನಿಲ್ಲಿಸಿದ್ರು, ಇದೆಲ್ಲವನ್ನು ಕೂಡ ನಾನು ನನ್ನ ಸ್ಟೇಟ್ಮೆಂಟಲ್ಲಿ ದಾಖಲಿಸಿದ್ದೀನಿ.
ಇನ್ನು CT Ravi ಪ್ರಕರಣದ ಬಗ್ಗೆ ರಾಜ್ಯಪಾಲರು ಸಿಎಂಗೆ ಪತ್ರ ಬರೆದಿರುವ ಕುರಿತು ಬಿಜೆಪಿ ಶಾಸಕ ಯತ್ನಾಳ್ ಪ್ರತಿಕ್ರಿಯಿಸಿದ್ದಾರೆ. ಇದು ಪೊಲೀಸರ ರಾಜ್ಯ ಆಗಿದೆ, ಅಂದಿನ ಘಟನೆ ಬಗ್ಗೆ ತನಿಖೆ ಆಗಬೇಕು ಎಂದಿದ್ದಾರೆ.
ವಿಧಾನ ಪರಿಷತ್ ಸದಸ್ಯ ಅವ್ರನ್ನ ಆ ರೀತಿ ಒಯ್ಯುವಂಥದ್ದು, ಅವ್ರನ್ನ ಒಳಗೆ ಅವ್ರನ್ನ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬೇಕು ಅನ್ನೋಂಥದ್ದು ದೊಡ್ಡ ಅಲ್ಲಿ ನಮ್ಗೆ ಸುದ್ದಿ ಬಂತು. ನಾವು ಅಲ್ಲೇ ಇದ್ದೀವಿ ರಾತ್ರಿ, ಅದನ್ನೂ ಸಹ ಅವರು ವ್ಯವಸ್ಥಿತ ಮಾಡಿದರು.
ಈ ಮಧ್ಯೆ ಬಣ ಬಡಿದಾಟವೂ ಜೋರಾಗಿಯೇ ನಡೀತಿದೆ. ಮೂರನೇ ಹಂತದ ಹೋರಾಟಕ್ಕೆ ಯತ್ನಾಳ್ ಕರೆ ಕೊಟ್ಟಿದ್ದಾರೆ. ಇದೇ ಹೊತ್ತಲ್ಲಿ ಪಕ್ಷ ಸಂಘಟಿಸುವ ನಿಟ್ಟಿನಲ್ಲಿ ವಿಜಯೇಂದ್ರ ಸಭೆ ಕರೆದಿದ್ದಾರೆ. 60% ಕಮಿಷನ್ ಆರೋಪ, ಎಚ್ಡಿಕೆ ವಿರುದ್ಧ ಎಸ್ಟಿಎಸ್ ಆಕ್ರೋಶ. ಸರ್ಕಾರದ ವಿರುದ್ಧ 60% ಕಮಿಷನ್ ಆರೋಪಿಸಿರುವ ಎಚ್ಡಿಕೆ ವಿರುದ್ಧ ಬಿಜೆಪಿ ಶಾಸಕ ಎಸ್ಟಿ ಸೋಮಶೇಖರ್ ತೀವ್ರ ವಾಗ್ದಾಳಿ ನಡೆಸಿದರು. ಮಗನ ಚುನಾವಣೆಗೆ 100 ಕೋಟಿ ಖರ್ಚು ಮಾಡಿದ್ರಿ, ಏನ್ ಆಲೂಗಡ್ಡೆ ಬೆಳೆದು ಸಂಪಾದನೆ ಮಾಡಿದ್ರ ಅಂತ ಪ್ರಶ್ನಿಸಿದ್ದಾರೆ.
ನಾನು ಚನ್ನಪಟ್ಟಣದಲ್ಲಿ ಇದ್ದಂಥ ಸಮಯದಲ್ಲಿ ಸುಮಾರು 100 ಕೋಟಿ ಮೇಲೆ ಖರ್ಚು ಮಾಡಿದ್ದಾರೆ. ಏನು ಆಲೂಗಡ್ಡೆ ಬೆಳೆ ಸಂಪಾದನೆ ಮಾಡಿದ್ರ ಕುಮಾರಸ್ವಾಮಿ ಅವರು? ನೀವು ಕೇಂದ್ರದ ಮಂತ್ರಿಯಾಗಿ ಎಷ್ಟು ಪರ್ಸೆಂಟ್ನ ನೀನ್ ಕಲೆಕ್ಟ್ ಮಾಡಿ ನಿನ್ನ ಮಗನಿಗೆ ಚನ್ನಪಟ್ಟಣಕ್ಕೆ ಖರ್ಚು ಮಾಡಿದ್ಯಪ್ಪ? 100 ಕೋಟಿ ಮೇಲೆ ಖರ್ಚು ಮಾಡಿದ್ದಂತ ಚನ್ನಪಟ್ಟಣ ಜನತೆ ಹೇಳ್ತಿದ್ದಾರಲ್ಲ. ಮಂಡ್ಯದ ನಿಲ್ಸಿದ್ರಿ MPಗೆ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ? ರಾಮನಗರ ನಿಲ್ಸಿದ್ರಿ ಎಷ್ಟು ಕೋಟಿ ನೀವು ಖರ್ಚು ಮಾಡಿದ್ರಿ? ಮಂಡ್ಯದಲ್ಲಿ ನೀವು ನಿಂತ್ರಿ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ? ಏನೆಲ್ಲ ಆಲೂಗೆಡ್ಡೆ ಬೆಳೆದ್ಬಿಟ್ಟು ಸಂಪಾದನೆ ಮಾಡಿದ್ರ ಹೇಳ್ರಿ ಕುಮಾರಸ್ವಾಮಿ ಅವರೇ? ಇವ್ರೇನೋ 60% ಅಂತ ಹೇಳ್ತೀರಿ, ನೀವು ಎಷ್ಟು ಪರ್ಸೆಂಟೇಜ್ ತಕೊಂಡು ಈ ಎಲೆಕ್ಷನ್ಗಳ ಮಾಡಿದ್ದೀರಿ ಹೇಳಪ್ಪ.
ಬಿಜೆಪಿಯಲ್ಲಿನ ಬಣ ಕಿಚ್ಚು ಬಿಜೆಪಿಯನ್ನೇ ಸುಡ್ತಿದೆ. ಪಕ್ಷದಲ್ಲಿ ಕಚ್ಚಾಟ ಜೋರಾಗ್ತಾನೆ ಇದೆ. ಇದಕ್ಕೆ ಹೈಕಮಾಂಡ್ ಹೇಗೆ ಬ್ರೇಕ್ ಹಾಕುತ್ತೆ ಕಾದು ನೋಡಬೇಕು. Bureau report, TV9.